ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಇವತ್ತು ನೋಡಿ ಹೂವು ಇಲ್ಲ ಅಂದರೆ ಹೆಂಗೆ ಕಾಣಿಸ್ತಾ ಇದೆ ನೋಡ್ರಿ. ಇನ್ನೇನು ಸಾಯಂಕಾಲ ತೊಗೊಂಬರ್ತೀನಿ, ನಾಳೆಗೆ ಪೂಜೆಗೆ ಬೇಕಂತ ತೊಗೊಂಬಂದಿಲ್ಲ. ರೇಟ್ ಹೆಚ್ಚಿಗೆ ಇದೆ ಇವಾಗ ಹಬ್ಬ ಇರೋದ್ರಿಂದ. ಸೊ ಈ ಸರಿ ಎಲ್ಲ ಗಣೇಶನ್ನ ಬಿಡೋಣ ಅಂದ್ಕೊಂಡಿದ್ದೀನಿ. ಯಾಕೋ ಮನೇಲಿದ್ದಷ್ಟು ನನಗೆ ತುಂಬ ಅಂದರೆ ತುಂಬ, ಎಲ್ಲರೂ ಗಣೇಶ ವಿಘ್ನ ವಿನಾಶಕ ಅಂತಾರೆ, ಆದರೆ ನನಗೆ ದೇವ್ರು ಯಾಕೋ ಗೊತ್ತಿಲ್ಲ, ಮನಸ್ಸಲ್ಲಿ ಸ್ವಲ್ಪ ನೋವಿದೆ. ಸೊ ಗಣೇಶನ ಈ ವರ್ಷ ಎಲ್ಲನೂ ಬಿಡೋಣ ಅಂದ್ಕೊಂಡಿದ್ದೀನಿ ಅವ್ರನ್ನೆಲ್ಲ. ಮತ್ತು ಹೊಸ ಗಣೇಶ ಬಂದು ಇರ್ತಾನೆ ಒಂದು ವರ್ಷವರೆಗೂ, ಒಂದು ವರ್ಷವರೆಗೂ ಇರ್ತಾರೆ. ಇವ್ರು ನೋಡಿ ಊಟ ಮಾಡ್ತಾ ಇದ್ದಾರೆ. ನಾನು ನೋಡ್ರಿ ಆಲೂಗಡ್ಡೆ ಪರೋಟ ಟೊಮೆಟೊ ಸಾಸ್ ಹಾಕೊಂಡು ತಿಂತಾಯಿದ್ದೀನಿ. ಬನ್ನಿರಿ, ನಾಷ್ಟಕ್ಕೆ ಇದೇ ಮಾಡಿದ್ದೀನಿ ಇವತ್ತು. ತರಕಾರಿ ತರಬೇಕು ನೋಡ್ರಿ, ಇವತ್ತು ಕೂಡ ಅದೇ ಥರ ಮಾಡಿದ್ದೀನಿ. ಮತ್ತು ರೈಸ್ ಮಾಡಿದ್ದೀನಿ. ಮತ್ತು ಅದು ಒಂದೇ ಮಾಡಿಲ್ಲ ರೀ, ಚಪಾತಿ ಮಾಡಿದ್ದೀನಿ. ಯಾಕಂದರೆ ಅವ್ರಿಗೆ ಹೊಟ್ಟೆ ತುಂಬಲ್ಲ ಅಂತ ಅಂತಾರಲ್ವ, ಸೊ ಅದಕ್ಕೋಸ್ಕರ ಚಪಾತಿ ಒಂದೆರಡು ಆಲೂಗಡ್ಡೆ ಪರೋಟ ಮಾಡ್ಕೊಂಡಿದ್ದೀರಿ ಎಲ್ಲ ಇಬ್ಬರಿಗೂ. ಸೊ ಮಧ್ಯಾಹ್ನ ಊಟಕ್ಕೆ ಅವ್ರಿಗೆ ಒಂದು ಐದು ದಿನ ಆಯಿತು ಅವರು ಕೆಲಸಕ್ಕೆ ಹೋಗಿರಲಿಲ್ಲ. ಈ ಕೆಲಸ ಪಾಪ ಅವ್ರಿಗೆ ಕೆಲಸ ಇರಲಿಲ್ಲ, ಅದಕ್ಕೆ ಐದು ದಿನ ಕೆಲಸಕ್ಕೆ ಹೋಗಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಟೈಮ್ ಎಲ್ಲನೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಊಟ ಮಾಡೋಕ್ಕೆ ಬಿಡೋಕ್ಕಾಗುತ್ತಾ? ಇಲ್ಲಲ್ರಿ, ಹಾಗೆ ನಿಭಾಯಿಸ್ಕೊಂಡು ಹೋಗ್ಬೇಕ್ರಿ. ಇವಾಗ ಇಲ್ಲಿ ಕೆಲಸ ಮಾಡ್ತೀರೋ ಬಿಡ್ತೀರೋ ಅದು ಯಾರು ಕೇಳಲ್ರಿ. ಅಯ್ಯೋ ದೊಡ್ಡೂರಲ್ಲಿ ಇರ್ತೀರಲ್ಲ, ಆರಾಮಾಗಿರ್ತೀರಿ, ನಿಮ್ಗೇನು ಚಿಂತೆ ಅದ ಹಿಂಗಂತಾರಲ್ಲ, ಅವಾಗ ಬರುತ್ತೆ ನನಗೆ ಮೈ ಸಿಟ್ಟು. ಏನು ಮಾಡಲಿ, ಅವ್ರನ್ನೇನು ಹೊಡಿಲ್ಲ ಹೊಡಿಸ್ಕೊಳ್ಳ ನಂಗೆ ಹಂಗೆ ಸಿಟ್ಟು ಬರುತ್ತೆ. ಇನ್ನೊಂದ್ಸರಿ ನನ್ಗೆ ಯಾರಾದ್ರೂ ಹಂಗೆ ಥರ ಕೇಳಿದ್ರೆ ಫ್ರೆಂಡ್ ಮಖ ಮೂತಿ ನೋಡ್ದೇನೆ ಅಂದ್ಬಿಡ್ತೀನಿ ನೋಡಿರಿ. ದೊಡ್ಡವ್ರಿರಲಿ, ಅವ್ರು ಸಣ್ಣವ್ರಿರಲಿ, ಬೇರೆಯವ್ರಿರಲಿ, ಮಾತಿಗೊಂದ್ಸರಿ ಅದೊಂದು ಅಂತಾರೆ ಫ್ರೆಂಡ್, ಅಯ್ಯೋ ನೀವು ದೊಡ್ಡೂರಲ್ಲಿ ಇರ್ತೀರಲ್ಲ ನಿಮ್ಗೇನು ಕಮ್ಮಿ ಅಂತಾರೆ. ದೊಡ್ಡೋರು ದೊಡ್ಡೋರಿಗೆ ಗೊತ್ತು ಅಂತಾರೆ ಫ್ರೆಂಡ್, ತಿಳಿದು ತಿಳಿದು ಅಂತಾರೋ ತಿಳಿದೆ ಅಂತಾರೋ. ಇವಾಗ ಹೆಂಗೆ ಬರ್ತಾಯಿದೆ ಅಂದರೆ ಸಿಟ್ಟು, ತುಂಬ ಸಿಟ್ಟು ಬರುತ್ತೆ, ಯಾರ ಮುಂದೆ ಹೇಳ್ಕೊಳಕ್ಕಾಗಲ್ಲ. ಆ ಸಿಟ್ಟನ್ನ ಎಲ್ಲರ ಮುಂದೆ ತೋರಿಸ್ಕೊಂಡ್ಬಿಡ್ತೀನಿ ನಾನಂತೂ. ಆಯ್ತು, ಇನ್ನೇನು ಎಂಟೂವರೆ ಆಗಿದೆ ನೋಡಿರಿ, ಪೂಜೆ ಎಲ್ಲ ಆಗಿದೆ. ಎಂಟೂವರೆ ಎಂಟು ಮುಕ್ಕಾಲು ಆಗ್ತಾಯಿದೆ. ರಾಯರಲ್ಲಿದ್ದಾರೆ. ಹಾಗೆ ಊಟ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆಗೆ ಒಂದು ವಿಷಯ ಶೇರ್ ಮಾಡೋಣ ಅಂದ್ಕೊಂಡೆ. ಈ ಕಡೆ ಗೌರಿ ಗಣೇಶಂಗೆ ಗೌರಿ ಗೌರಿ ಹಬ್ಬಕ್ಕೆ ಬಾಗಿಣ ಕೊಡ್ತಾರೆ ಹೆಣ್ಮಕ್ಳಿಗೆ. ನಮ್ಮ ಕಡೆ ನಾಗರ ಪಂಚಮಿಗೆ ಬಾಗಿಣ ಕೊಡ್ತಾರೆ. ಬಟ್ ನಂಗೆ ತಾಯಿನೇ ಇಲ್ಲ, ಯಾರು ಕೊಡ್ತಾರೆ? ತಾಯಿ ಇದ್ದರೆ ತಾಯಿ ಪ್ರೀತಿಯಿಂದ ಕೊಡ್ತಿದ್ಲು, ತಾಯಿ ಇಲ್ಲ, ಕೊಟ್ಟಿಲ್ಲ. ನಮ್ಮ ತಮ್ಮನ ಹೆಂಡ್ತಿ ಕೊಡ್ತಿದ್ಲು, ಪ್ರತಿ ವರ್ಷವೂ ಕೊಡ್ತಿದ್ಲು. ಬಟ್ ಅವಳಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಈ ವರ್ಷ ಕೊಡಲಿಲ್ಲ. ನಮ್ಮ ಅತ್ತಿಗೆ ಒಬ್ಬರು ಸಿದ್ದಣ್ಣವರು ಹೆಂಡ್ತಿ ಅವ್ರು ನನಗೆ ಬ್ಲೌಸ್ ಪೀಸ್ ಕೊಟ್ಟರು ಅವ್ರ ಮನೆಗೆ ಹೋಗಿದ್ದಕ್ಕೆ.
ಅಷ್ಟೇ ನೋಡಿರಿ, ತಾಯಿ ಇರಬೇಕು. ತಾಯಿ ಪ್ರೀತಿ ಮುಂದೆ ಯಾವುದೂ ಇಲ್ಲ. ಆ ತಾಯಿ ಇದ್ದರೆ ನನಗೆ ಎಷ್ಟೋ, ಯಾಕಂದರೆ ನನ್ನ ಕಣ್ಮುಂದೆನೇ ತಾಯಿದರಿಗೆ ಹೊಡೆಯೋದು ಬಡಿಯೋದು ಎಲ್ಲ ಮಾಡ್ತಾರೆ. ನಮ್ಮ ತಾಯಿ ಇಲ್ಲ ಅಂತ ಪ್ರತಿನಿತ್ಯ ನಾನು ಕಣ್ಣೀರು ಹಾಕ್ತೀನಿ. ತಾಯಿ ಇದ್ದವರಿಗೆ ಬೆಲೆನೂ ಕೊಡಲ್ಲ. ಆದರೆ ಒಂದಿಲ್ಲ ಒಂದು ದಿವಸ ಅವ್ರಿಗೆ ತಾಯಿ ಏನಂತ ಗೊತ್ತಾಗೇ ಆಗುತ್ತೆ. ಯಾಕಂದರೆ ನನ್ನ ಕಣ್ಮುಂದೆ ಎಷ್ಟೋ ಜನ ಹೊಡೆದಿದ್ದಾರೆ, ಬೈದಿದ್ದಾರೆ, ಕತ್ತಿಕ್ಸಿದ್ದಾರೆ. ನಾವು ಪ್ರತಿ ಕ್ಷಣ ತಾಯಿ ಇಲ್ಲಲ್ಲಪ್ಪ ನಮಗೆ ತಾಯಿ, ನಮ್ಗೆ ಏನು ಬೇಡ, ಬರೀ ಅವ್ರು ನಮ್ಮ ಜೊತೆಗಿದ್ರೆ ಎಷ್ಟೋ ಖುಷಿ ಆಗುತ್ತೆ. ದೇವರು ಎಲ್ಲೋ ಒಂದು ಕಡೆ ಕೊಟ್ಟೇ ಕೊಡ್ತಾನೆ. ಹಾಗೆ ನೋಡಿ, ತಾಯಿ ಇರಬೇಕು, ಇಲ್ಲಾಂದರೆ ಅಕ್ಕ ತಂಗಿಯರು ಇರ್ಬೇಕು ಹೆಣ್ಮಕ್ಳಿಗೆ. ಆದರೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಏನು ಪಾಪ ಮಾಡಿದ್ನೋ ಗೊತ್ತಿಲ್ಲ ಈ ಯಾವ ಜನ್ಮದಲ್ಲಿ. ನನಗೊಂದು ಅಕ್ಕನೂ ಇರಲಿಲ್ಲ, ಒಂದು ತಂಗಿನೂ ಇರಲಿಲ್ಲ ಅಂತ ಬೇಜಾರಾಗುತ್ತೆ. ಒಂದು ಅಕ್ಕ ತಂಗಿದ್ರೆ ಬಾ ನಮ್ಮ ಮನೆಗೆ ಬಾ, ನಿಮ್ಮ ಮನೆಗೆ ಬಾ ಅಂತ ಅಂತಿದ್ರು. ಸೊ ಒಂದು ನಾವು ಅವ್ರ ಮನೆಗೆ ಹೋಗ್ತಿರ್ಲಿಲ್ಲ, ಅವ್ರು ನಮ್ಮ ಮನೆಗೆ ಬರ್ತಿದ್ರು. ಅಕ್ಕ ತಂಗಿ ಇಲ್ಲ ಅಂದರೆ ಅಣ್ಣ ತಮ್ಮರ ಮನೆಗೆ ಅವ್ರು ಕರೆದ್ರೆ ಹೋಗ್ಬೇಕು, ಇಲ್ಲಾಂದ್ರೆ ಹೋಗೋಕ್ಕಾಗಲ್ಲ. ನಾವೇ ಏನಂಗೆ ಹೋದರೆ ಅದು ಮರ್ಯಾದೆನೂ ಇರಲ್ಲ. ಹಾಗೆ ನೋಡ್ರಿ, ಯಾರ ಬಗ್ಗೆನೂ ನಾನು ದೂರ ಹೇಳ್ತಾ ಇಲ್ಲ, ಆದರೆ ಈ ಥರ ತಾಯಿ ಇರ್ಬೇಕನ್ನೋ ಒಂದು ಮಾಯಿ ಇದು ಹೇಳ್ತಾ ಇದ್ದೀನಿ ಅಷ್ಟೇ. ತಾಯಿ ಇದ್ದರೆ ಯಾವ ಹಬ್ಬಕ್ಕೂ ಬಿಡ್ತಿರ್ಲಿಲ್ಲ. ನಾನು ನಿಜ ಹೇಳ್ತೀನಿ, ತಾಯಿ ಪ್ರೀತಿ ಮುಂದೆ ಯಾವುದೂ ಇಲ್ಲ. ಆ ತಾಯಿನ ಕಳ್ಕೊಂಡಿದ್ದೀನಿ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, ನಮ್ಮ ಫ್ರೆಂಡಿಗೆ ಬಾಗಿನ ಕೊಡೋಕ್ಕೆ ಅಮ್ಮ ಅಮ್ಮ ಅಪ್ಪ ಬಾಗಿನ ಕೊಡೋಕೆ ಬರ್ತಾರೆ, ರಜೆ ಹಾಕ್ತೀನಿ ಅಂತ ಅಂದರು. ಖುಷಿ ಆಯಿತು. ಮತ್ತು ನಾನು ಅವತ್ತು ಬೇಜಾರು ಮಾಡ್ಕೊಂಡಾಗ ಅವರು ಕೂಡ ನನಗೆ ಒಂದು ಸೀರೆ ಬ್ಲೌಸು ತಂದುಕೊಟ್ರು ಅವರಮ್ಮ. ಖುಷಿ ಆಯಿತು, ಸಾಕಷ್ಟು ಪ್ರೀತಿ ಕೊಟ್ರಲ್ಲ ಅದೇ ಸಾಕು. ಆದರೆ ಒಂದೇನಂದರೆ ನನಗೆ ಯಾವ ರೀತಿಲಿ ಕಮ್ಮಿ ಇಲ್ಲ, ನಾನು ದುಡಿತೀನಿ, ತಿಂತೀನಿ, ಚೆನ್ನಾಗಿದ್ದೀನಿ. ಆದರೆ ಒಂದು ತವ್ರ ಮನೆಯದು ಆಸೆ ಅಂತ ಇರುತ್ತಲ್ಲ, ಅದು ಎಷ್ಟೇ ಇದು ಇರಲಿ ತವ್ರ ಮನೆ ಆಸೆ ಇರುತ್ತೆ. ಯಾವಾಗಲೂ ನಾಯಿ ಥರ ನಾವು ಹೋಗೋದು ಬರೋದು ಮಾಡಿದ್ರೆ ಅದು ಮರ್ಯಾದೆ ಇರಲ್ಲ. ಅವ್ರ ಪ್ರೀತಿಯಿಂದ ಕರೆದ್ರೆ ನಾವು ಹೋದರೆ ಅದು ಮರ್ಯಾದೆ ಇರುತ್ತೆ. ಯಾಕಂದರೆ ನಾನು ಹೇಳಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ನಾನು ಪ್ರೀತಿಯಿಂದ ಇದೇ ಸೀರೆ ನೋಡಿರಿ ಫ್ರೆಂಡ್ ಕೊಟ್ಟಿರೋದು ನನಗೆ, ತೋರಿಸ್ತೀನಿ ರೀ. ಸಾಕು, ಅವ್ರು ಎಷ್ಟು ಕೊಡಲಿ ಏನೇ ಬಿಡಲಿ, ಒಂಥರ ನಮ್ಮ ಫ್ರೆಂಡು ಅಮ್ಮ ಈ ಥರ ಕೊಟ್ಟಿದ್ದಾರೆ ನೋಡಿರಿ, ಚೆನ್ನಾಗಿದೆ ಇಲ್ಲ ಹೇಳಿ ನನಗೆ. ಹಾಗೆ ಮತ್ತಿದೆ ಐದುನೂರು ರೂಪಾಯಿ ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂದರೆ, ಅವ್ರ ಅಣ್ಣಂಗೆ ನಾನು ರಾಖಿ ಕಟ್ಟಿದೆ. ಅಂದರೆ ನಾನು ಇಬ್ರಿಗೆ ಕಟ್ಟಿದೆ, ಇನ್ನು ಇಬ್ರಿಗೆ ಕಟ್ಟೋಕ್ಕಾಗಲಿಲ್ಲ. ನಾನು ಕಟ್ಟೋ ಯೋಗ್ಯತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಕಟ್ಟಲಿಲ್ಲ. ಸೊ ಅದು ರಾಖಿ ಇತ್ತಲ್ಲ, ಮತ್ತೆ ಅಣ್ಣ ಕಟ್ಟಮ್ಮ ನೀನು ಅಂದರು, ಕಟ್ಟಿದೆ. ಸೊ ಐದುನೂರು ರೂಪಾಯಿ ಕೊಟ್ಟರು, ಸೀರೆ ಕೊಟ್ಟರು, ಸಾಕಲ್ರಿ. ಯಾರೋ ಒಂದು ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನನ್ನ ಪ್ರೀತಿಯಿಂದ ನೋಡ್ಕೊತಾರಲ್ಲ, ಅದೇ ಸಾಕು. ಅದೊಂದೇ ನನಗೆ ಬೇಡ್ಕೊಳೋದು. ಆದ್ರೆ ಅದೊಂದು ಇನ್ನೊಂದು ಗೆದ್ದಿದ್ರೆ ಇನ್ನೊಂದೇ ಒಂದು ಕೊರಗೈತೆ, ಅದೊಂದು ದೇವ್ರು ಕೊಟ್ಟರೆ ನಾನು ಮತ್ತೆ ಯಾವುದನ್ನು ಆಸೆ ಮಾಡಲ್ಲ ಫ್ರೆಂಡ್ಸ್. ಹೇಗಿದೆ ನೋಡಿ, ಅದೊಂದಕ್ಕೋಸ್ಕರ ಎಷ್ಟು ಸ ಬಡ್ದಾಡ್ತಾ ಇದೆ ಜೀವ ಅಂದರೆ ಅಷ್ಟು. ನನಗೋಸ್ಕರ ಬೇಡ್ಕೊಳೋರು ನೀವೇ. ನನಗೆ ನನಗೆ ಒಳ್ಳೇದಾಗಲಿ ಅಂತ ಬೇಡ್ಕೊರೆ ನೀವು.
ಅದು ಬಿಟ್ಟರೆ ಇನ್ಯಾರು ಗೊತ್ತಿಲ್ಲ. ನನಗೆ ಪ್ರೀತಿ ಮಾಡೋರು ಯಾರಂತ ನನಗೂ ಗೊತ್ತಿಲ್ಲ. ಬಟ್ ನನಗೋಸ್ಕರ ಹರಕೆ ಮಾಡಿದ್ದು ಒಬ್ಬರು, ಅವ್ರ ಹೆಸ್ರು ಹೇಳಲ್ಲ, ಹರಕೆ ಮಾಡ್ಕೊಂಡಿದ್ದಾರಂತೆ ನನಗೋಸ್ಕರ. ಮಗು ಆಗಲಿ ಇವಳಿಗೆ ನಾ ಬಂದು ಹರಕೆ ತೀರಿಸ್ತೀನಿ ಅಂತ ಆ ಮಾತು ನನಗೋಸ್ಕರ ಹರಕೆ ಮಾಡಿದ್ದಾಳೆ. ತಾಯಿ ತಿಂದ ಹೆಚ್ಚಾಗಿ ತಾಯಿ ಇದ್ದರೆ ತಾಯಿ ಅಯ್ಯೋ ಮಗಳಿಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂದರೆ ತಾಯಿ ಕೊರಗ್ತಿದ್ಲು. ಆದರೆ ತಾಯಿ ಇಲ್ಲ ಅಂದರೆ ದೇವ್ರು ಯಾವುದೋ ಒಂದು ರೂಪದಲ್ಲಿ ಹಾಕಿ ಹಾಕಿ ನನಗೋಸ್ಕರ ಹರಕೆ ಮಾಡಿದ್ದಾಳಂತೆ. ಆದರೆ ಅದು ಏನು ಹರಕೆ ಏನಂತ ಏನೂ ಹೇಳಿಲ್ಲ. ನಿನ್ಗೆ ಹೊಟ್ಟೆಲಿ ಮಗು ಆಗಬೇಕು, ಅದೇ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಎಷ್ಟು ಖುಷಿ ಆಗುತ್ತೆ. ಯಾರೋ ಏನೋ ಗೊತ್ತಿಲ್ಲ, ಅವ್ರು ಯಾರೋ ನಾ ಯಾರೋ, ಇಷ್ಟೇ ಸಾಕಲ್ರಿ ಪ್ರೀತಿಗೆ. ಮೊನ್ನೆ ಮನೆಯವ್ರು ಬೆಲೆ ಕೊಡಲಿಲ್ಲ ಅಂದರೆ ಹೊರಗಿನವ್ರು ಅದ್ರ ಬೆಲೆ ಕೊಟ್ರಲ್ಲ, ಅದೇ ಒಂದು ದೊಡ್ಡ ಖುಷಿ. ನಾನು ಅದೊಂದೇ ದೇವ್ರ ಹತ್ರ ಬಿಡ್ತಾ ಇದ್ದೀನಿ ಎಲ್ಲ ರೀತಿ. ಓಕೆ ಫ್ರೆಂಡ್, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಏನೋ ಒಂದು ಸ್ವಲ್ಪ ಮಾ ಬೇಜಾರಾಗುತ್ತೆ ಹಬ್ಬಗಳು ಬಂದರೆ. ಮಾಮೂಲಿ ಇದ್ದರೆ ಏನೋ ಅನ್ಸಲ್ಲ, ಸ್ವಲ್ಪ ಹಬ್ಬಗಳು ಬಂದಾಗ ಅಮ್ಮನ ನೆನ್ಪು ಬರುತ್ತಲ್ಲ, ಅಮ್ಮನ ನೆನ್ಪು ಬಂದರೆ ಹುಚ್ಚಿಡ್ದಂಗೆ ಆಗುತ್ತೆ. ನಾ ಅಮ್ಮನ ನೆನೆಸ್ಕೊಳ್ಳೇಬಾರ್ದು ಅನ್ಕೋತೀನಿ, ಆದರೆ ಒಂದೊಂದು ಸರಿ ಹಂಗೆ ಬರುತ್ತೆ. ಏನು ಮಾತಾಡಬಾರ್ದು ಏನು ಮಾತಾಡಬಾರ್ದು ಅಂದ್ಕೊಂಡಿರ್ತೀನಿ, ಆದರೆ ಅದು ಆ ಥರ ಬಂದ್ಬಿಡುತ್ತೆ, ನುಡಿಸುತ್ತೆ. ಅವ್ರಿಗೂ ಟೈಮ್ ಆಗಿದೆ ಅಂತ ನೋಡೋಣ. ಅವರು ಎಲ್ಲ ಹೋಗ್ತಾರೆ ಹೊರಗಡೆ ಕೆಲಸ ಕೇಳೋಕೆ ಹೋಗ್ತಾ ಇದ್ದಾರೆ. ಎಷ್ಟೇ ಕಷ್ಟ ಬರಲಿ ಹೆದರ್ಸು ಅಂದರೆ ಹೆದರ್ಸುವಂಥ ಶಕ್ತಿ ಕೊಡಲಿ ದೇವರು. ನನ್ನ ಜೊತೆಗಂತ ನನ್ನ ನಾನು ನಂಬಿರೋ ಆರಾಧ್ಯ ದೇವತೆ ಅಂದರೆ ಕಾಳಿಕಾ ದೇವಿ. ಆ ಆ ಯಮ್ಮನಿಂದ ನಾನು ಇಷ್ಟು ದಿನ ಬದುಕಿದ್ದೀನಿ, ಆ ಯಮ್ಮನೇ ನನಗೆ ಕಾಪಾಡ್ತಾ ಇದ್ದಾಳೆ. ಅವಳಿಲ್ಲ ಅಂದರೆ ನಾನಿಲ್ಲ. ಆದರೆ ನಾನು ಯಾವತ್ತೂ ಯಾವ ಕುಗ್ಗಲ್ಲ, ಕೆಲವೊಂದು ಟೈಮ್ ಅಷ್ಟೇ. ಏನಾದರೂ ನೆನ್ಪು ಬಂದರೆ ಅದು ಬಂದರೆ ನೋವು ಬರೋ ನೋವು ಆಗುತ್ತೆ ಅಷ್ಟೇ. ಅದು ನನ್ನ ಮೊನ್ ಅಮ್ಮನ ನೆನ್ಪು ಬಂದರೆ ಅಷ್ಟೇ. ಓಕೆ ಫ್ರೆಂಡ್, ನಾನು ಮತ್ತೆ ಸಾಯಂಕಾಲ ಸಿಗ್ತೀನಿ. ಕೆಲಸದಿಂದ ಬಂದೆ ನೋಡ್ರಿ. ಪಾಪ ಒಂದೂವರೆಗೆ ಬಿಟ್ಟರು ಸರ್, ತುಂಬ ಒಳ್ಳೆಯವರು. ಹೋಗಮ್ಮ ಗೌರಿ ಹಬ್ಬ ಇದೆ ಅಂತ ಕಳಿಸಿದ್ರು ಅವರು ಕೂಡ. ತುಂಬ ತುಂಬ ಒಳ್ಳೆ ಕಡೆ ಕೆಲಸ ಮಾಡ್ತಾಯಿದ್ದೀನಿ, ಖುಷಿಯಾಗಿದೆ. ಇವಾಗ ಬ್ರೆಡ್ಡು ನನಗೆ ನಮ್ಮ ಯಜಮಾನ್ರಿಗೆ ತಿನ್ನೋಕ್ಕೆ ಫ್ರೈ ಮಾಡ್ಕೊಂಡಿದ್ದೀನಿ, ಅಂದರೆ ಟೂ ಇದು ಮಾಡ್ಕೊಂಡಿದ್ದೀನಿ. ಏನು ಹೇಳ್ತಾರೆ ರೀ ಅದಕ್ಕೆ, ಬಿಸಿ ಮಾಡ್ಕೊಂಡಿದ್ದೀನಿ ಅಂತಾರ, ಇಲ್ಲಾಂದ್ರೆ ಏನು ಹೇಳ್ತೀರಿ ನಂಗಂತೂ ಗೊತ್ತಿಲ್ಲ, ನಾವಂತೂ ಹಂಗೆ ಅನ್ನೋದು.
ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ. ಹಬ್ಬದ ಸಂತೆ ತೊಗೊಂಬಂದಿದ್ದೀನಿ ನೋಡ್ರಿ. ತಡೀರಿ ಒಂದು ನಿಮಿಷ. ಹ್ಞೂ ನೋಡ್ರಿ, ಹೂವು ಎಲ್ಲ, ದೇವ್ರ ಸಾಮಾನು ಎಲ್ಲ ತೊಗೊಂಬಂದು ಹಿಂಗೆ ಹಿಂಗೆ ಬಿಸಾಕ್ ಹೋಗಿದ್ದೀನಿ ನೋಡ್ರಿ. ಅಲ್ಲಿ ಗಣೇಶ ಬಂದಿದ್ದಾನೆ, ಆದರೆ ಬೆಳಗ್ಗೆ ತೋರಿಸ್ತೀನಿ ಗಣೇಶನ್ನ. ಇವಾಗಂತೂ ತೋರ್ಸೋಕ್ಕಾಗಲ್ಲ. ಸರ್ಕಲಲ್ಲಂತೂ ಒಬ್ಬೊಬ್ಬ ಜನ ಜಂಗುಳಿ. ತೋರ್ಸೋಣ ಅಂದರೆ ನನಗೆ ಮೊಬೈಲ್ ಹಿಡ್ಕೊಳ್ಳ, ಈ ಸಂತೆ ಹಿಡ್ಕೊಳ್ಳ, ಅದಕ್ಕಂತ ಎಲ್ಲ ಬಿಟ್ಟೆ. ಒಬ್ಬಳೇ ಮಾಡ್ಕೋಬೇಕಲ್ಲ ಪಾಪ. ನಮ್ಮ ಪಕ್ಕದ ಮನೆ ಅಕ್ಕೋರೆಲ್ಲ ಬಂದು ಅವರೆಲ್ಲ ಹೆಲ್ಪ್ ಮಾಡಿದ್ರು. ಅವರೇನೆ ಗಣೇಶನ್ನೆಲ್ಲ ಅವರೇ ಚಾಯ್ಸ್ ಮಾಡಿ ಅವರೇ ತೊಗೊಂಡು ಬಂದರು ನಮ್ಮ ಮನೆಗೆ. ತುಂಬ ಖುಷಿ ಆಗುತ್ತೆ. ಮಗುನ ಕೈಯಲ್ಲಿ ಕೊಟ್ಟರು. ಮತ್ತೆ ಮನೆ ಹತ್ರ ಬಂದಮೇಲೆ ನಾನೇನಕ್ಕೆ, ಮಗು ಬರಲಿ ನಿನಗೆ ಅಂತೇಳಿ ಮಗು, ಅವಳು ಮಗು ಅಂದರೆ ಹುಡುಗಿ, ಚಿಕ್ಕ ಹುಡುಗಿ ಇತ್ತು, ಅದಕ್ಕೆ ಕೈದಾಗ ಕೊಟ್ಟರು. ತುಂಬ ಖುಷಿ ಆಗುತ್ತೆ ನೋಡಿರಿ. ಹ್ಞೂ ನಮಗೆ ಯಾರಿಲ್ಲ ಅಂದರೆ ಪಕ್ಕದವ್ರು ಅವರೆಲ್ಲ ಬಂದು ನನಗೆ ಸಪೋರ್ಟ್ ಮಾಡಿದ್ರು. ಅವ್ರು ಕೂಡ ವಿಡಿಯೋ ಮಾಡ್ಕೊ ಅಂದರು, ಬಟ್ ನನಗೆ ಮೊಬೈಲ್ ಹಿಡ್ಕೊಳಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ, ಸುಮ್ಮನೆ ಅದೇ. ಇರಲಿ. ಕೃಷ್ಣ ಕೂತ್ಕೊಂಡ, ಗಣೇಶ ಕೂತ್ಕೊಂಡ, ಗೋ ಲಕ್ಷ್ಮಿ ಕೂತ್ಲು. ಇನ್ನು ಮುಂದೆ ಏನು ಇನ್ನೂ ಇಬ್ಬರು ಬಂದು ಕುಂದಿರ್ಬೇಕು ನಮ್ಮ ಮನೆಯಲ್ಲಿ. ಎಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ತುಂಬ ಹೊಟ್ಟೆ ಹಸಿತದೆ. ಬೆಳಗ್ಗೆಯಿಂದ ಏನು ತಿಂದಿಲ್ಲ. ನಾನು ಕೂಡ ಉಪವಾಸ ಇದ್ದೀನಿ. ಬೆಳಗ್ಗೆ ಎರಡು ಪರೋಟ ಪರೋಟ ತಿಂದಿದ್ದೀನಲ್ಲ, ಅಷ್ಟೇ ಸರಿ ಇದ್ದೀನಿ. ಇನ್ನವರೆಗೂ ಏನು ತಿಂದಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank for watching.